ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ರವೆ ಇಡ್ಲಿ ವೈಟಾಗಿ ಮತ್ತು ಸ್ಮೂತಾಗಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈಗಿಲ್ಲಿ ಒಂದು ಮೆಜರ್ಮೆಂಟ್ ಬೌಲಿಂದ ನಾನಲ್ಲಿ ಒಂದು ಬೌಲು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಈ ಉದ್ದಿನಬೇಳೆನ ನೀಟಾಗಿ ಒಂದು ಮೂರು ಟೈಮು ತೊಳ್ಕೊಂಬಿಟ್ಟು ನೆನೆಯಕ್ಕೆ ಬಿಡೋಣ. ನೀರು ಹಾಕ್ಬಿಟ್ಟು ನೆನೆಯಕ್ಕೆ ಬಿಡ್ತೀವಿ ಒಂದು ಮೂರರಿಂದ ನಾಲ್ಕು ತಾಸು. ಇಲ್ಲಿ ನೋಡ್ಬೋದು, ಇಡ್ಲಿ ರವೆನ ಫಸ್ಟ್ಗೆ ಒಂದು ಪ್ಲೇಟ್ಗೆ ಹಾಕೊಂಬಿಟ್ಟು ನೋಡಬೇಕು ಏನಾರು ಇದೆ ಅಂತೇಳ್ಬಿಟ್ಟು ನೋಡ್ಕೊಂಡು ಒಂದು ಮೆ ಅದೇ ಮೆಜರ್ಮೆಂಟ್ ಕಪ್ಪಿಂದ ಮೂರು ಕಪ್ಪು ನಾನು ರವೆ ಕೂಡ ಹಾಕ್ಕೊಂಡಿದ್ದೀನಿ. ಈ ರವೆಕ್ಕೆ ಸ್ವಲ್ಪ ನೀರು ಹಾಕಿ ಈ ರೀತಿ ನೋಡ್ಬೋದು ನೀವು ಯಾವ ರೀತಿ ನಾನು ತೊಳಿತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಜಾಸ್ತಿ ಇದನ್ನು ಮಾಡಬಾರ್ದು, ಸ್ವಲ್ಪ ಸ್ಮೂತಾಗಿ ತೊಳ್ಕೊಂಡ್ಬಿಟ್ಟು ಅದ್ರಾಗಿರೋ ನೀರೆಲ್ಲ ಒಂದು ಐದು ನಿಮಿಷ ಬಿಟ್ಟು ಬಸ್ದು ಬಿಡಬೇಕು. ಸಡನ್ಲಿ ತೊಳೆದ ತಕ್ಷಣ ಬಸ್ತ್ರೆ ರವೆ ಎಲ್ಲ ಹೋಗ್ಬಿಡ್ತೈತಿ, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಬಿಟ್ಟು ಬಸಿರಿ. ಇಲ್ಲಿ ನೋಡ್ಬೋದು ರವೆನೂ ಮತ್ತು ಉದ್ದಿನಬೇಳೆನ ನೆನೆಗೆ ಇಟ್ಟಿದ್ದೀವಿ. ಇಲ್ಲಿ ಉದ್ದಿನಬೇಳೆ ಕೂಡ ನೆಂದಿದ್ದೇವೆ, ಮೂರರಿಂದ ನಾಲ್ಕು ತಾಸು ಆಗಿದೆ ಟೈಮು. ಚೆನ್ನಾಗಿ ನೆಂದ್ಕೊಂಡಿದೆ. ಇದನ್ನ ಇವಾಗ ರುಬ್ಕೊಳ್ಳೋಣ. ನೀರೇನು ಹಾಕಬೇಡಿ, ಹಂಗೆ ರುಬ್ಕೋಬೇಕು. ಸ್ವಲ್ಪ ಹಾಕಿದರೆ ಸಾಕು ನೀರು. ಹಾಕೊಂಬಿಟ್ಟು ಪೇಸ್ಟ್ ಥರ ರುಬ್ಕೋಬೇಕು. ನಾವು ಇದಕ್ಕೆ ನೀರು ಜಾಸ್ತಿ ಹಾಕಿ ರುಬ್ಬಿದ್ರೆ ಅಲ್ಲಿ ಇಡ್ಲಿ ಹಿಟ್ಟು ತೆಳ್ಳಗಾಗ್ಬಿಡ್ತೈತಿ. ಅದಕ್ಕೋಸ್ಕರ ಇಲ್ಲಿ ಉಪ್ಪು ಕೂಡ ಹಾಕ್ಕೊಳ್ಳೋಣ. ಇಡ್ಲಿ ಇಡ್ಲಿ ರವೆಗೆ ಉಪ್ಪು ಹಾಕ್ಕೊಂಡಿದ್ದೀವಿ. ಮತ್ತು ನೆನೆಯಕ್ಕಿಟ್ಟಿದ್ವಲ್ಲ ಅದು ನೀರು ಕೂಡ ಬಸಿಬೇಕು. ಬಸ್ದ ಮೇಲೆ ನಾವಿಲ್ಲಿ ಉದ್ದಿನಬೇಳೆ ರುಬ್ಬಿದ್ವಲ್ಲ ಅದನ್ನು ಹಾಕೊಂಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ನೀವು ಸ್ಪೂನಿಂದಾದರೂ ಮಾಡ್ಕೋಬೇಕು ಮತ್ತು ಕೈಯಿಂದಾದರೂ ಮಾಡ್ಕೋಬೋದು. ಇವಾಗ ಕ್ಲೋಸ್ ಮಾಡಿ ಒಂದು ನೈಟ್ ಫುಲ್ ಬಿಡ್ತಾಯಿದ್ದೀವಿ, ಒಂದು ಎಂಟು ತಾಸು ಬಿಡ್ತಾಯಿದ್ದೀವಿ. ನೋಡ್ಬೋದು ಮಾರನೇ ದಿವಸ ಬೆಳಗ್ಗೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಎಂಟು ತಾಸು ಆದ ನಂತರ ಬೆಳಗ್ಗೆ ಇಡ್ಲಿ ಮಾಡಬೇಕಲ್ಲ, ಆ ಟೈಮಿಗೆ ಹಿಟ್ಟು ಯಾವ ರೀತಿ ನೆಂದೈತೆ ಅಂತ ನೀವೇ ನೋಡ್ಬೋದು. ಚೆನ್ನಾಗಿ ಕೂಡ ಹುಳಿ ಬಂದಿದೆ. ಈ ರೀತಿ ಇದ್ದರೆ ಇಡ್ಲಿ ಸ್ಮೂತಾಗಿ ಚೆನ್ನಾಗಿ ಬರ್ತವೆ. ಇಲ್ಲಿ ಸ್ವಲ್ಪ ಸೋಡಾ ಸೋಡಾ ಅಂದರೆ ಒಂದು ಕಾಲು ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಬಿಟ್ಟು ಹಾಕ್ಕೋಬೇಕು ನೋಡಿ. ಇಷ್ಟೇ, ನೀರು ಜಾಸ್ತಿ ಸೇರ್ಸೋಂಗಿಲ್ಲ, ಒಂದು ಸ್ಪೂನಷ್ಟು ನೀರು ಸೇರಿಸ್ಕೋಬೇಕಷ್ಟೇ. ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ ನಂತರ ಇಲ್ಲಿ ನೋಡಿ ಇಡ್ಲಿ ಪ್ಲೇಟ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದು ಆರು ಪ್ಲೇಟ್ ಇರುವಂಥ ಸ್ಟ್ಯಾಂಡ್ ಇಡ್ಲಿ ಅದು. ನಾನು ಐದು ಪ್ಲೇಟ್ಗೆ ಅಷ್ಟೇ ಹಾಕ್ಕೊತ ಇದ್ದೀನಿ, ಕೆಳಗಡೆ ಪ್ಲೇಟ್ಗೆ ಹಾಕೊಳ್ಳಲ್ಲ. ಅದರಲ್ಲಿ ನೀರು ಇದಾಗ್ಬಿಡ್ತೈತೆ ಅಂತೇಳಿಬಿಟ್ಟು ನೀರೆಲ್ಲ ಬಿದ್ದುಬಿಡುತ್ತೆ ಅಂತೇಳಿ ಕುದಿಯುವಾಗ ನಾನು ಕೆಳಗಡೆ ಪ್ಲೇಟ್ ಹಂಗೆ ಖಾಲಿ ಬಿಡ್ತಾಯಿದ್ದೀನಿ ನೋಡಿ. ಈ ರೀತಿ ಎಣ್ಣೆನ ಸ್ವಲ್ಪ ಕೋಟ್ ಮಾಡ್ಕೋಬೇಕು ಇದಕ್ಕೆ. ಇಷ್ಟೇ ಸಾಕು, ಎಣ್ಣೆ ಜಾಸ್ತಿ ಹಚ್ಕೊಳ್ಳೋಂಗಿಲ್ಲ. ಹಚ್ಕೊಂಡ್ಬಿಟ್ಟು ಈ ರೀತಿ ನೋಡಿ ಇಡ್ಲಿದು ನಾವು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೋಬೇಕು. ಇಡ್ಲಿ ಹಿಟ್ಟನ್ನ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಬಿಟ್ರೆ ನಾವು ಬೇಯುವಾಗ ಇಡ್ಲಿ ಪೂರ್ತಿ ತುಂಬ ಬೆಂದ್ಕೊಳ್ಳುತ್ತೆ. ಮತ್ತು ಒಂದು ಪೂರ್ತಿ ಹಾಕಿದರೆ ಅದು ಇಡ್ಲಿ ತುಂಬ ದೊಡ್ಡದಾಗುತ್ತಲ್ಲ, ಚೆನ್ನಾಗಿ ಬೇಯಲ್ಲ ಒಳಗಡೆ. ಅದಕ್ಕೋಸ್ಕರ ಇಷ್ಟಿಷ್ಟೇ ಹಾಕ್ಕೋಬೇಕು ನೋಡಿ. ಇದೀಗ ಇಷ್ಟು ರೆಡಿಯಾಗಿದೆ. ನಾವಿಲ್ಲ ಸ್ಟ್ಯಾಂಡಿಗೆ ಹಾಕ್ಕೊತೀವಿ ಇದನ್ನೆಲ್ಲ ಪ್ಲೇಟ್ಗಳ್ನು. ಸ್ಟ್ಯಾಂಡ್ಗೆ ಹಾಕ್ಕೊಂಬಿಟ್ಟು ನೋಡ್ಬೋದು ಇಲ್ಲಿ ಈ ರೀತಿ ಕುಂದ್ರಿಸ್ಬೇಕು ಪ್ಲೇಟ್ನ.
ಪ್ಲೇಟ್ ಈ ರೀತಿ ಕುಂದ್ರಿಸಿದ ಮೇಲೆ ಅಲ್ಲಿ ಸ್ಟ್ಯಾಂಡ್ ಒಳಗೆ ನೀರು ಕೂಡ ಕಾಯಕ್ಕೆ ಇಟ್ಟಿದ್ದೀವಿ. ಇವಾಗ ಅದರಲ್ಲಿ ನಾವು ಇಳಿಸ್ಬಿಡೋಣ ಇದನ್ನು ಪ್ಲೇಟ್ ಸ್ಟ್ಯಾಂಡ. ನೋಡಿ, ಹುಷಾರಾಗಿ ಇಳಿಸ್ಕೊಂಡ್ಬಿಟ್ಟು ಈಗ ಕ್ಲೋಸ್ ಮಾಡಿ ಇಲ್ಲಿ ಮಟ್ಟ ನಾವು ನೀರು ಹಾಕಿದ್ದೇವೆ. ಇಲ್ಲಿ ಗೆರೆ ಕಾಣಿಸ್ತಿದೆ ನೋಡಿ ಈ ಪಾತ್ರೆ ಒಳಗೆ. ಇವಾಗ ಕ್ಲೋಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಆಗುತ್ತೆ. ನೋಡ್ಬೋದು ಇಲ್ಲಿ ಇಡ್ಲಿ ಕೂಡ ಚೆನ್ನಾಗಿ ರೆಡಿಯಾಗಿದೆ. ನೋಡಿ, ಒಂಚೂರು ಅಂಟ್ಕೊತ ಇಲ್ಲ ಪ್ಲೇಟ್ಗೆ, ಆ ರೀತಿ ಬಿಡ್ತಾಯಿದೆ ಇಡ್ಲಿ. ಈ ರೀತಿ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಹಚ್ಚೋದ್ರಿಂದ ಚೆನ್ನಾಗಿ ಬರ್ತವೆ ಇಡ್ಲಿ ಅಂತ ಹೇಳ್ಬಿಟ್ಟು. ನೋಡಿ, ಸ್ವಲ್ಪ ಹಿಂಗೆ ಸ್ಪೂನಿಂದ ಎತ್ತಿರ ಸಾಕು, ಹಂಗೆ ಬಿಟ್ಕೊಳ್ಳುತ್ತೆ ಇಡ್ಲಿ. ನೋಡ್ಬೋದು, ಇಷ್ಟೇ ಈಸಿಯಾಗಿ ಯಾರಾದರೂ ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಕೋಬೋದು. ಈ ರೀತಿ ಒಂದು ಮೆಜರ್ಮೆಂಟ್ ಕಪ್ಪಿಂದ ಅಥವಾ ಗ್ಲಾಸಿಂದ ಯಾವುದಾದ್ರಲ್ಲೂ ಕೂಡ ಅಳತೆ ತೊಗೊಂಡು ಮಾಡೋದ್ರಿಂದ ನೋಡ್ಬೋದು ಇಲ್ಲಿ ಇಡ್ಲಿ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಈ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಕೊನೆ.